ಹಾಯ್ ನಮಸ್ಕಾರ friends, welcome to Kaveri cooking channel. ಇವತ್ತು ನಾನು ಮಾಡ್ತಾರಂಥ ರೆಸಿಪಿ ರೀ ಪಿಜ್ಜಾ ರೀ. ಪಿಜ್ಜಾ ಮನ್ಯಾಗ ಹೆಂಗೆ ಮಾಡೋದಂತ ಅನ್ಕೋತಿರ್ಬೇಕ್ರಿ ನೀವು, ಆದ್ರೆ ನಾನು ಇದನ್ನ ಈಸಿಯಾಗಿ ಮನ್ಯಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ನಿನ್ನೆ ಮಳಿನೂ ಹತ್ತಿತ್ತು ರೀ, ಹಾಗಾಗಿ ಮಕ್ಕಳು ಹಠ ಮಾಡತ್ತಿದ್ರಿ ಪಿಜ್ಜಾ ಪಿಜ್ಜಾ ಅಂತ ಹೇಳ್ರಿ. ಹಾಗಾಗಿ ಮನ್ಯಾಗ ಮಾಡ್ರ ಆತಂತೇಳಿ ರೆಸಿಪಿ ವಿಡಿಯೋ ಮಾಡ್ದಂಗೂ ಆಯಿತು, ಮತ್ತು ಮಕ್ಕಳಿಗೂ ಪಿಜ್ಜಾ ಮಾಡಿಕೊಟ್ಟಂಗೆ ಆತಂತೇಳಿ ಪಿಜ್ಜಾ ಮಾಡೀನಿ ರೀ. ಈ ರೆಸಿಪಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಮತ್ತು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಪಿಜ್ಜಾ ಮಾಡೋಕೆ ಪಿಜ್ಜಾ ಬೇಯಿಸ್ಬೇಕಲ್ರಿ, ಅದಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಗೋಧಿ ಹಿಟ್ಟು ತೊಗೋಬೋದು ರೀ. ನಾ ಇಲ್ಲಿ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಈ ಒಂದು ಮೈದಾ ಒಂದು ಕಪ್ ಮೈದಾ ಹಿಟ್ಟಿನಾಗ ಎರಡು ಪಿಜ್ಜಾ ಬೇಸ್ ಮಾಡ್ಕೋಬೋದು ರೀ. ಈಗ ನೋಡಿರಿ, ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಇಲ್ಲಿ ನಿಮಗಿಲ್ಲ ಅಂದ್ರೆ ಮೊಸರು ಹಾಕ್ಕೊಳ್ರಿ, ಇಲ್ಲ ಅಡುಗೆ ಸೋಡಾನು ಹಾಕ್ಕೊಬೋದು ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತೀನಿ ರೀ. ನೀವು ಇದಕ್ಕೆ ಬೇ ಮೈದಾ ಹಿಟ್ಟು ಬೇಡ ಅಂದ್ರೆ ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು ರೀ, ಅದು ಚೆನ್ನಾಗಿ ಬರುತ್ತೆ ರೀ. ನಾ ಇಲ್ಲಿ ಮೈದಾ ಹಿಟ್ಟಿತ್ತು ರೀ, ಹಾಗಾಗಿ ಮೈದಾ ಹಿಟ್ಲೇನೆ ಮಾಡ್ಕೊಳತ್ತೀನಿ, ನಾದ್ಕೊಳತ್ತೀನಿ ರೀ. ಈಗ ನೋಡಿರಿ, ಇದನ್ನು ಚಪಾತಿ ಹಿಟ್ಟಿನ ಥರ ನಾದ್ಕೊಂಡೀನಿ ರೀ. ಭಾಳ ಗಟ್ಟಿನೂ ಬೇಡ ರೀ, ಭಾಳ ತೆಳುವಾಗಿನೂ ಬೇಡ ರೀ. ಈ ಥರ ಮೀಡಿಯಮಾಗಿ ನಾದ್ಕೋಬೇಕು ರೀ. ಈಗ ನೋಡಿರಿ, ಒಂದು ಪ್ಯಾನ್ ಬಿಸಿ ಇಟ್ಟೀನಿ ರೀ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳಕತ್ತೀನಿ ರೀ. ಪನ್ನೀರ ಮನ್ಯಾಗ ಮಾಡಿ ಇಟ್ಕೊಂಡಿನಿ ರೀ, ಅದಕ್ಕೆ ಇದಕ್ಕೆ ಹಾಕಿದ್ರೆ ಆತಂತೇಳಿ ಪನ್ನೀರ್ ಈ ಥರ ಫ್ರೈ ಮಾಡ್ಕೊಳಕತ್ತೀನಿ ರೀ. ಪನ್ನೀರ್ ರೆಸಿಪಿನ ಮುಂದಿನ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ, ಪನ್ನೀರ್ ಹೆಂಗೆ ಮಾಡೋದು ಮನ್ಯಾಗ ಸುಲಭವಾಗಿ ಅಂಥೇಳಿ. ಈಗ ನೋಡಿರಿ, ಈರುಳ್ಳಿನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಈ ಥರ ಪೀಸ್ ಮಾಡಿ ಇಟ್ಕೊಂಡಿನಿ ರೀ. ಈಗ ನೋಡಿರಿ, ಇದು ಹಿಟ್ಟು ನಾದಿಟ್ಕೊಂಡಿನಿ ಅಲ್ರಿ. ನಾ ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದ್ರೊಳಗೆ ಎರಡು ಪಿಜ್ಜಾ ಬೇಸ್ ಆಗ್ತಾವೆ ನೋಡಿರಿ. ಇಷ್ಟಿಷ್ಟು ದೊಡ್ಡ ದೊಡ್ಡ ಉಳ್ಳಿ ಮಾಡಿ ಇಟ್ಕೊಂಡಿನಿ ರೀ. ಈಗ ಇದನ್ನು ರೌಂಡ್ಗೆ ಲಟ್ಸ್ಕೊಳ್ಳೋಣ ರೀ. ಒಂದು ಸ್ವಲ್ಪ ಕೆಳಗೆ ಹಿಟ್ಟು ಹಚ್ಕೊಂಡು ಲಟ್ಸ್ಕೊಳ್ಳೋಣ ರೀ. ಈ ಥರ ಮನ್ಯಾಗ ಮಾಡಿ ನೋಡಿರಿ, ಮಸ್ತ್ ಪಿಜ್ಜಾ ಸೇಮ ಹೊರಗಡೆ ಆನ್ಲೈನ್ ಒಳಗೆ ತರಿಸ್ತಿರಲ್ಲ ಅದೇ ಥರ ಬರುತ್ತೆ ರೀ. ನಾನು ಇದು ಎರಡನೇ ಟೈಮ್ ರೀ ಮಾಡೋದ್ರಿ. ಫಸ್ಟ್ ಟೈಮ್ ಮಾಡಿದಾಗ ಇಷ್ಟಪಟ್ಟಿದ್ರಿ, ಹಾಗಾಗಿ ಮಕ್ಕಳು ಹಠ ಮಾಡತ್ತಿದ್ರ ನಾನು ಮಾಡೋಣ ಅಂತೇಳಿ ಮಾಡೀನಿ ರೀ. ನೋಡಿರಿ, ಈ ಥರ ಇಷ್ಟು ದಪ್ಪಾಗಿ ಮಾಡ್ಕೋಬೇಕ್ರಿ, ಲಟ್ಸ್ಕೋಬೇಕ್ರಿ. ಈಗ ನೋಡಿರಿ, ಒಂದು ಸ್ವಲ್ಪ ಈ ಥರ ಚಾಕುಲೆ ಇದನ್ನ ಹೋಲ್ ಮಾಡ್ಕೊತೀನಿ ರೀ. ಯಾಕಂದ್ರೆ ನಾವು ಬೇಯ್ಸಾಕಿಟ್ಟಾಗ ಅವ ಉಬ್ತೈತ್ರಿ ಅದು, ಅದಕ್ಕೆ ಈ ಥರ ಹೋಲ್ ಮಾಡ್ರೆ ಉಬ್ಬಂಗಿಲ್ಲ ರೀ. ನೋಡ್ರಿ, ಈಗ ಒಂದು ಫ್ಯಾನ ಬಿಸಿ ಇಟ್ಕೊಂಡೀನಿ ರೀ, ನಾನ್ ಸ್ಟಿಕ್ ಫ್ಯಾನ. ಅದಕ್ಕೆ ಒಂದು ಸೈಡ ಅಷ್ಟೇ ಬೇಯಿಸ್ಕೋಬೇಕ್ರಿ ಇದನ್ನು. ಈ ಥರ ಒಂದು ನಿಮ್ಮ ಸಣ್ಣ ಉರಿಯಲ್ಲಿ ಒಂದು ಟೈಮ ಬೇಯಿಸ್ಕೋಬೇಕ್ರಿ. ಈಗ ನೋಡಿರಿ, ಇದನ್ನು ಒಂದು ಒಂದು ಸೈಡ್ ಬೇಯಿಸ್ಕೊಂಡು ಈ ಥರ ತೆಗೆದು ಇಟ್ಕೊಳಕತ್ತೀನಿ. ಗ್ಯಾಸ್ ಆಫ್ ಮಾಡಿ ಕೆಳಗಿಟ್ಟೀನಿ ರೀ. ಈಗ ಇದಕ್ಕೆ ಪಿಜ್ಜಾ ಸಾಸ್ ಹಚ್ಕೊಳಕತ್ತೀನಿ ರೀ. ಪಿಜ್ಜಾ ಸಾಸ ಇಲ್ಲ ಅಂದ್ರೂ ನಡಿತೈತೆ ರೀ. ಮನ್ಯಾಗ ಟೊಮೆಟೊ ಕೆಚಪ್ ಇರತ್ತಲ್ಲ ರೀ, ಅದನ್ನು ಹಾಕೊಂಡ್ರು ನಡಿತೈತೆ ರೀ. ಮತ್ತು ಪಿಜ್ಜಾ ಸಾಸ ಹೆಂಗೆ ಮಾಡೋದು ಅಂತೇಳಿ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ ರೀ. ಈಗ ನೋಡಿರಿ, ಇದಕ್ಕೆ ಚೀಸ್ ಹಾಕ್ಕೊಳಕತ್ತೀನಿ ರೀ. ಈ ಥರ ಚೀಸ್ ಎಷ್ಟು ಇರತ್ರಲ್ಲ ಅಷ್ಟು ಟೇಸ್ಟಿಯಾಗಿ ಬರತ್ತೆ ರೀ. ಇದನ್ನೇನು ಎಂಬತ್ತು ರೂಪಾಯಿ ಕೊಟ್ರೆ ಮಾರ್ಕೆಟ್ ಒಳಗೆ ಸಿಗ್ತೈತೆ ರೀ, ಅಂಗಡಿ ಒಳಗೆ ತೊಗೊಂಡು ಬಂದು ಮಾಡ್ಬೋದು ರೀ. ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಟ್ಟು ತರೋಕ್ಕಿಂತ ಪಿಜ್ಜಾ ಮನ್ಯಾಲೆ ನೂರು ರೂಪಾಯಿ ಕೊಟ್ರೆ ಮನೆ ಮುಂದೆ ಎಲ್ಲ ತಿನ್ಬೋದು ರೀ. ಮತ್ತು ಖುಷಿನೂ ಇರ್ತೈತೆ ರೀ ಮನ್ಯಾಗ ಮಾಡಿದ್ದು. ನೋಡಿರಿ, ಈಗ ಕ್ಯಾಪ್ಸಿಕಮ್ಮ ಹೆಚ್ಚಿಟ್ಕೊಂಡಿನಿ ರೀ ಈ ಥರ ಉದ್ದುದ್ದಾಗಿ. ಇವನ್ನ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮ ಮತ್ತು ಟೊಮೆಟೊನ ಸ್ಲೈಸ್ ಮಾಡಿ ಇಟ್ಕೊಂಡಿನಿ ರೀ. ಇವನ್ನ ಈ ಥರ ಇಟ್ಕೊಳಕತ್ತೀನಿ ರೀ. ಮತ್ತು ಮ್ಯಾಲೆ ಪನ್ನೀರೂ ಹಾಕ್ಕೊಳ್ತೀನಿ ರೀ. ಈಗ ಪನ್ನೀರ್ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೂ ನಡಿತೈತೆ ರೀ. ನಾ ಮನ್ಯಾಗ ಮಾಡಿದ್ನಿ ಅಂಥೇಳಿ ಹಾಕ್ಕೊಳಕತ್ತೀನಿ ರೀ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈಗ ನೋಡಿರಿ, ಈ ಥರ ರೆಡಿ ಮಾಡ್ಕೊಂಡೀನಿ ರೀ. ಇದಕ್ಕೆ ಮ್ಯಾಲೆ ಇನ್ನೊಂದು ಸ್ವಲ್ಪ ಚೀಸ್ ಈ ಥರ ತುರ್ದು ಹಾಕ್ಕೊಳಕತ್ತೀನಿ ರೀ. ಮಸ್ತ್ ಟೇಸ್ಟಿಯಾಗಿರುತ್ತೆ ರೀ ಪಿಜ್ಜಾ ರೀ. ಮನ್ಯಾಗ ಈಸಿಯಾಗಿ ಮಾಡ್ಬೋದು ರೀ. ಈಗ ಇದನ್ನು ಏನು ಮಾಡೋಂದ್ರೆ ಒಂದು ಫ್ಯಾನ ಅದ ಫ್ಯಾನ ಗ್ಯಾಸ್ ಮೇಲೆ ಇಟ್ಟು ಸಣ್ಣ ಉರಿ ಒಳಗೆ ಒಂದು ಐದು ನಿಮಿಷ ಬೇಯಿಸ್ಬೇಕು ರೀ. ನೋಡಿರಿ, ಈ ಥರ ಪಿಜ್ಜಾ ರೆಡಿ ಆಗ್ಯದ ಅಂತೇಳಿ, ಯಾವ ಥರ ಆಗ್ಯದ ಅಂತೇಳಿ ನೋಡಿದ್ರನ ಬಾಯಾಗ ನೀರು ಬರ್ತಾವ್ರಿ. ಈ ಥರ ಮನ್ಯಾಗ ಮಾಡಿ ನೋಡಿರಿ, ಮಕ್ಕಳು ಇಷ್ಟಪಡ್ತಾರೆ ರೀ ಮತ್ತು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ರೀ. ನನ್ನ ಪಿಜ್ಜಾ ಇದು ಮಾಡಿದ್ದಂತೂ ಮಸ್ತ್ ಟೇಸ್ಟಿಯಾಗಿ ಬಂದಿತ್ತು ರೀ. ನೋಡಿರಿ ಯಾವ ಥರ ಆಗೈತೆ ಅಂತೇಳಿ. ಚೀಸ್ ಜಾಸ್ತಿ ಹಾಕೊಂಡ್ರೆ ಚೀಸಿಯಾಗಿ ಬರತ್ತೆ ರೀ. ಇದಕ್ಕೆ ಮ್ಯಾ ಇದ್ರ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ ಮತ್ತು ಆರಿಗ್ಯಾನ ಹಾಕ್ಕೊಂಡು ಟೊಮೆಟೊ ಸಾಸ್ ಜೊತೆ ತಿಂದ್ರೆ ಮಸ್ತ್ ಇರುತ್ತೆ ರೀ. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.